NIAಗೆ ವಹಿಸಬೇಕು, ಅದರಲ್ಲಿ ತಪ್ಪಿದೆ ಅನ್ನುವಂತ ಹೇಳಿಕೆಯನ್ನ ಹೇಳಿದೆ.
ನೋಡಿ, ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ. ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ.
ಅಲ್ಲ, ನಿನ್ನೆ ತಾವೇ
ನಾನು ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತದ್ದು ವಿಶೇಷ ಇಲ್ಲ ಅಂತ ನಿನ್ನೆ ಹೇಳಿದ್ದೆ ನಾನು. ಈಗಾಗಲೇ ಮುಗಿಯೋ ಹಂತದಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ.
ಅಂದ್ರೆ SIT ಸರಿಯಾಗಿ ತನಿಖೆ ಆಗಿಲ್ಲ ಅಂತ.
ಅಲ್ಲ, ಮಾಡಿದ್ದಾರೆ. ಇನ್ನು ಅಂತಿಮ ವರದಿ ಕೊಡ್ತಾರೆ. ಕೋರ್ಟಿಗೆ ಅಂತಿಮ ವರದಿ ಕೊಡಬೇಕು, ವೇಟ್ ಮಾಡೋಣ.
DKC ಅವರು
ನೋಡಿ, ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ. ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ.
ಅಲ್ಲ, ನಿನ್ನೆ ತಾವೇ
ನಾನು ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತದ್ದು ವಿಶೇಷ ಇಲ್ಲ ಅಂತ ನಿನ್ನೆ ಹೇಳಿದ್ದೆ ನಾನು. ಈಗಾಗಲೇ ಮುಗಿಯೋ ಹಂತದಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ.
ಅಂದ್ರೆ SIT ಸರಿಯಾಗಿ ತನಿಖೆ ಆಗಿಲ್ಲ ಅಂತ.
ಅಲ್ಲ, ಮಾಡಿದ್ದಾರೆ. ಇನ್ನು ಅಂತಿಮ ವರದಿ ಕೊಡ್ತಾರೆ. ಕೋರ್ಟಿಗೆ ಅಂತಿಮ ವರದಿ ಕೊಡಬೇಕು, ವೇಟ್ ಮಾಡೋಣ.
DKC ಅವರು.